ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ಎಂಟನೇ ತರಗತಿಯ ಚತುರ್ಭುಜಗಳ ಪರಿಚಯ ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಪ್ರಶ್ನೆ ಹೇಗಿದೆ ನೋಡಿ. ಕೆಳಗೆ ಕೊಟ್ಟಿರುವ ಚಿತ್ರಗಳ ಜಿ ಎನ್ ಯು ಎಸ್ ಸಮಾಂತರ ಚತುರ್ಭುಜವಾಗಿದೆ. ಎಕ್ಸ್ ಮತ್ತು ವಾಯ್ಗಳನ್ನ ಕಂಡುಹಿಡಿ, ಅಳತೆಗಳು ಸೆಂಟಿಮೀಟರ್ನಲ್ಲಿ. ನೋಡಿ, ಇಲ್ಲೊಂದು ಜಿ ಯು ಎನ್ ಎಸ್ ಅನ್ನುವಂಥದ್ದು ಚ- ಸಮಾಂತರ ಚತುರ್ಭುಜವನ್ನು ಕೊಟ್ಟಿದ್ದಾರೆ. ಇಲ್ಲಿ ನಾ ಏನು ಕಂಡುಹಿಡಬೇಕಾಗಿದೆ? ಎಕ್ಸ್ ಮತ್ತು ವಾಯ್ಗಳ ಬೆಲೆಗಳನ್ನ ಕಂಡುಹಿಡಬೇಕಾಗಿದೆ. ಹಾಗಾದ್ರೆ ನೋಡಿ, ಎಸ್ ಎನ್ is to ಇಪ್ಪತ್ತಾರು, ಎನ್ you is to ಹದಿನೆಂಟು, G U is to three minus three Y minus one, S G is to three X ಅಂತೇಳಿ ಕೊಟ್ಟಿದ್ದಾರೆ. ಹಾಗಾದ್ರೆ ಸಮಾಂತರ ಚತುರ್ಭುಜದ ಒಂದು ಪ್ರಮುಖ ಗುಣಲಕ್ಷಣ ಯಾವ್ದಂದ್ರೆ, ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಸಮ ಮತ್ತು ಸಮಾಂತರವಾಗಿರ್ತವೆ. ಹಾಗಾಗಿ ನಾವಿಲ್ಲಿ ಏನಂತ ಬರ್ಕೋಬಹುದು ಅಂದಾಗ ಜಿ ಯು, ಹೌದಾ, ಜಿ ಯು ಸಮ ಎಸ್ ಎನ್ ಅಂತೇಳಿ ಬರ್ಕೋಬಹುದು. ಈ ಬಾಹುವಿಗೆ ಈ ಬಾಹು ಏನಾಗಿದೆ? ಸಮ ಆಗಿದೆ. ಹಾಗಾದ್ರೆ ನೋಡಿ, S N is equal to G U, G U. ಕಾರಣ ಯಾಕಂದ್ರೆ ಸಮಾಂತರ ಸಮಾಂತರ ಚತುರ್ಭುಜದ ಚತುರ್ಭುಜದ ಅಭಿಮುಖ ಅಭಿಮುಖ ಏನು ಬಾಹುಗಳು ಸಮ ಮತ್ತು ಸಮಾಂತರ, ಸಮ ಮತ್ತು ಸಮಾಂತರ ಆಗಿರ್ತವೆ, ಹೌದಾ? ಹಾಗಾಗಿ ನಾ ಇಲ್ಲಿ S N is to G ಅಂತೇಳಿ ಬರ್ಕೊಂಡಿದ್ದೀನಿ. ಹಾಗಾದ್ರೆ ಬಾಹುಗಳು, ಇವು ಬಾಹುಗಳ ಹೆಸರುಗಳಾದವು. ಹಾಗಾದ್ರೆ ಇದನ್ನ ಯಾವ ರೀತಿಯಾಗಿ ಬರಿಬಹುದು ಅಂದಾಗ ನೋಡಿ, ಇದಕ್ಕೆ ಇದು ಸಮ ಅಂದಾಗ ಫಸ್ಟ್ ನಾ ಏನ್ ಮಾಡ್ಕೋತೀನಿ, ಇದನ್ನ ಬರ್ಕೋತೀನಿ. ಜಿ ಯು ಈ ತರ ಒಂದು ಅಳತೆ ಎಷ್ಟಿದೆ? ತ್ರೀ ವೈ ಮೈನಸ್ ಒಂದು is equal to ಇದಕ್ಕೆ ಇದು ಸಮ ಇಪ್ಪತ್ತ ಆರು. ನೋಡಿ, ಹಾಗಾದ್ರೆ ಇಲ್ಲಿ ನಾ ಏನ್ ಕಂಡುಹಿಡಿಬಹುದು? ವಾಯ್ ಬೆಲೆಯನ್ನ ಕಂಡುಹಿಡಿಬಹುದು. ಹೇಗೆ ಅಂದಾಗ ನೋಡಿ, ತ್ರೀ ವೈ ಇದನ್ನ ಹೀಗೆ ಬರ್ಕೊಳ್ಳೋಣ. ಮುಂದೆ ಏನಿದೆ? ಇಪ್ಪತ್ತಾರು. ಈ ಮೈನಸ್ ಒಂದು ಎಡಭಾಗದಲ್ಲಿದೆ, ಇದನ್ನ ಬಲಭಾಗಕ್ಕೆ ಕಳಿಸಿದಾಗ ಮೈನಸ್ ಒಂದು ಇದ್ದದ್ದು ಪ್ಲಸ್ ಒಂದು ಆಗ್ತಾ ಇದೆ. ಹಾಗಾಗಿ ಇಪ್ಪತ್ತಾರಕ್ಕೆ ಒಂದು ಕೂಡಿಸಿದಾಗ ಎಷ್ಟಾಯ್ತು? ಇಪ್ಪತ್ತೇಳು ಆಯ್ತು. ಮೂರು ವಾಯ್, ಮೂರು ವಾಯಿನ ಹೇಗೆ ಬರೀಬಹುದು ಅಂದಾಗ ಮೂರು ಗುಣಿಸು ವಾಯ್ is equal to ಇಪ್ಪತ್ತ ಏಳು. ನಮಗಿಲ್ಲಿ ವಾಯ್ ಬೆಲೆ ಗೊತ್ತ ಬೇಕಾಗಿದೆ. ಹಾಗಾಗಿ ನೋಡಿ, ಇಪ್ಪತ್ತೇಳನ್ನ ಹಾಗೆ ಬರೀರಿ. ಈಗ ಮೂರನ್ನ ಬಲಭಾಗ ಬಲಭಾಗಕ್ಕೆ ಕಳಿಸಬೇಕಾಗಿದೆ. ಇಲ್ಲಿ ಗುಣಾಕಾರ ಇದ್ದದ್ದು ಬಲಭಾಗಕ್ಕೆ ಹೋಗುವಾಗ ಏನಾಗ್ತಾ ಇದೆ? ಭಾಗಾಕಾರ ಆಗ್ತಾ ಇದೆ. ಹಾಗಾದ್ರೆ ಇಪ್ಪತ್ತೇಳನ್ನ ಮೂರಲ್ಲೇ ಭಾಗಿಸ್ಬೇಕು. ಮೂರ್ ಒಂದ್ಲೆ ಮೂರೊಂಬತ್ಲೆ ಇಪ್ಪತ್ತೇಳು. ಆದ್ದರಿಂದ y is equal to ಒಂಬತ್ತು ಅಂತೇಳಿ ಬರ್ತಾ ಇದೆ. ಆದ್ರೆ ನಾವು ಅದನ್ನು ಯಾವುದ್ರಲ್ಲಿ ಬರಿಬೇಕಾಗಿದೆ? ಸೆಂಟಿಮೀಟರ್ನಲ್ಲಿ. ಆದ್ದರಿಂದ ಆದ್ದರಿಂದ y is equal to ಒಂಬತ್ತು ಸೆಂಟಿಮೀಟರ್ ಅಂತೇಳಿ ನಾವು y ಬೆಲೆಯನ್ನ ಕಂಡುಹಿಡಿದಿದ್ದೀವಿ. ಇದೇ ರೀತಿಯಲ್ಲಿ ಯಾವ ರೀತಿಯಾಗಿ ಎಸ್ ಎನ್ ಗೆ ಜಿ ಯು ಸಮ ಆಗಿದೆ, ಎಸ್ ಎನ್ ಗೆ ಜಿ ಯು ಸಮ ಆಗಿದೆ, ಅದೇ ರೀತಿಯಾಗಿ ಜಿ ಎಸ್ ಗೆ ಏನ್ ಸಮ? ಯು ಎನ್ ಅಥವಾ ಎನ್ ಯು ಅಂತೇಳಿ ಹೇಳ್ಬೋದು. ನೋಡಿ, S G is equal to N U. ಅದಕ್ಕೂ ಕೂಡ ಕಾರಣ ಇದೇ ಬರ್ತಾ ಇದೆ, ಸಮಾಂತರ ಚತುರ್ಭುಜದ ಅಭಿಮುಖ ಬಾಹುಗಳು ಸಮ ಮತ್ತು ಸಮಾಂತರ. ಹಾಗಾದ್ರೆ ಎಸ್ ಜಿ ಎಷ್ಟಿದೆ? ಮೂರು ಎಕ್ಸ್, ಮೂರು ಎಕ್ಸ್ is equal to ಎಷ್ಟಿದೆ? ಹದಿನೆಂಟು. ಹಾಗಾದ್ರೆ ಮೂರು ಎಕ್ಸ್ ಅನ್ನು ಹೇಗೆ ಬರೀಬಹುದು? ಮೂರು ಗುಣಿಸು ಎಕ್ಸ್ is equal to ಹದಿನೆಂಟು. ಎಕ್ಸ್ ಬೇಕಾಗಿದೆ, ಹದಿನೆಂಟು ಭಾಗಾಕಾರ ಮೂರು, ಮೂರು ಅಂದ್ರೆ ಮೂರು ಆಗ್ಲೇ, ಹಾಗಾಗಿ ಆರು ಸೆಂಟಿಮೀಟರ್ ಬರ್ತಾ ಇದೆ. ಆದ್ದರಿಂದ ಏನಂತ ಹೇಳ್ಬೋದು? ಎಕ್ಸ್ is equal to ಆರು ಸೆಂಟಿಮೀಟರ್. ನೋಡಿ, y is equal to ಒಂಬತ್ತು ಸೆಂಟಿಮೀಟರ್, ಎಕ್ಸ್ is equal to ಆರು ಸೆಂಟಿಮೀಟರ್ ಅಂತೇಳಿ ಎಕ್ಸ್ ಮತ್ತು y ಗಳ ಬೆಲೆಗಳನ್ನ ನಾವು ಕಂಡುಹಿಡಿದಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.